ಸಂವಿಧಾನ ಶಿಲ್ಪಿ ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬಗ್ಗೆ ಬಹಳಷ್ಟು ಲಘುವಾಗಿ ಮಾತನಾಡಿದ್ದು ಲೋಕಸಭೆಯಲ್ಲಿ ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಅಂಬೇಡ್ಕರ್ ಅಂತಂದ್ರೆ ನಮಗೆ ಪ್ರಾಣ, ಅಂಬೇಡ್ಕರ್ ಅಂದ್ರೆ ನಮಗೆ ಉಸಿರು. ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಬಹಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಬಹುಶಃ ಇವತ್ತು ನಮಗೆ ಏನಾದರೂ ಅಪಮಾನ ಆದ್ರೆ ನಾವು ಒಂದು ಕಡೆ ಸಹಿಸ್ಕೊಳ್ಬಹುದು. ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ. ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು, ಬಹುಶಃ ನಾವು ಯಾರೂ ಕೂಡ ಮನುಷ್ಯರು ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡಲಿಕ್ಕೆ, ನ್ಯಾಯ ಕೊಡ್ಲಿಕ್ಕೆ, ನಮಗೆ ಎಲ್ಲ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡ್ಲಿಕ್ಕೆ ಬಹುಶಃ ಯಾವ ದೇವರು ಬರಲಿಲ್ಲ. ಬಹುಶಃ ಅದು ಯಾರಾದರೂ ನಮಗೆ ಆ ಎಲ್ಲ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮಗೌರವ ಕೊಡುವಂಥದ್ದು, ನಾವು ಕೂಡ ಮನುಷ್ಯರನ್ನುವಂಥ ಬಾಳುವಂಥ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ನಮಗೆ ದೇವರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ. ಅದಕ್ಕೆ ಇವತ್ತು ಇವರೆಲ್ಲ ಹೇಳ್ತಾರ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವ್ರ ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಈ ನೆಲಕ್ಕೆ ಕೊಟ್ಟಿದ್ದಾರೆ, ಈ ಭೂಮಿಗೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ. ಬಹುಶಃ ನಮ್ಗೆ ಇದೇ ಸ್ವರ್ಗ. ಅಮಿತ್ ಶಾ ಅವರು ಬೇಕಾದ್ರೆ ಅದು ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ ಅಮಿತ್ ಶಾ ಅವರು ಹೋಗ್ಲಿ, ಮೋದಿಯವರು ಹೋಗ್ಲಿ. ಬಹುಶಃ ಅದಕ್ಕೆ ಇವತ್ತು Article three fifty one A ಪ್ರಕಾರ ಪ್ರತಿಯೊಬ್ಬರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು.
ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸಬೇಕು, ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸಬೇಕು. ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಯಾವ ಸಂವಿಧಾನದ ಅಡಿ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೋ, ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆ ಸದಸ್ಯರಾಗಿ, ಇವತ್ತು ಮಂತ್ರಿಗಳಾಗಿ ಪ್ರಮಾಣ ವಚನ ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ, ಬಹುಶಃ ಇದನ್ನು ಇವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವ್ದು ಕೂಡ ಸಹಿಸ್ಕೊಳ್ಳೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಹೋರಾ ಈ ಹೋರಾಟ ಆಗ್ಬೇಕನ್ನುವಂಥದ್ದು ಎಲ್ಲ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ. ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ. ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಈ ರೀತಿ ಬಂದ್ಗಳು ಆಗಿವೆ. ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾರಾದರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದರೂ ಅಗೌರವ ತೋರಿಸಿದ್ರೆ ಬಹುಶಃ ಈ ಸಂವಿಧಾನಕ್ಕೆ, ಈ ರಾಷ್ಟ್ರಕ್ಕೆ ಬಗೆದಂಥ ದ್ರೋಹ, ಅದು ಒಬ್ಬ ರಾಷ್ಟ್ರದ್ರೋಹಿ ಆಗ್ತಾರ. ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್.